ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುರಾಯ ಗುರುರಾಯ. ಅಭಿಮಾನಿ ಅನ್ನದಾತರಿಗೆಲ್ಲ ನಿಮ್ಮ ಈ ಉಮೇಶನ ಸಾಷ್ಟಾಂಗ ನಮಸ್ಕಾರಗಳು. ಅಯ್ಯಯ್ಯೋ, ಅಪಾರ್ಥ ಮಾಡ್ಕೋಬೇಡಿ. ನೋಡಿ, ಬೇಡ ಬೇಡ ಅಂದರೂ ಸಹಿತ ನನ್ನ ಬಣ್ಣದ ಬದುಕಿಗೆ ಎಪ್ಪತ್ತೆರಡು ವರ್ಷ ಆಗೋಯ್ತು ನೋಡಿ. ಎಪ್ಪತ್ತೆರಡು ವರ್ಷ ಆಯಿತು ನಾನು ಬಣ್ಣ ಹಚ್ಚೋಕ್ಕೆ ಶುರು ಮಾಡಿ. ನನಗೆ ಆಶ್ಚರ್ಯ, ಏನಪ್ಪ ಅವತ್ತಿಂದ ಇವತ್ತರೆಗೂ ಇದೀನಲ್ಲಪ್ಪ ಇನ್ನೂ. ಅದಕ್ಕೆ ಕಾರಣ, ನಾನಿರೋದಕ್ಕೆ ಕಾರಣ ನೀವು ಅಭಿಮಾನಿ ಅನ್ನದಾತರು. ನೀವಷ್ಟೇ ಅಲ್ಲ, ರಂಗಭೂಮಿಯ ದೊಡ್ಡ ದೊಡ್ಡ ಮಾಲೀಕರುಗಳು, ಅಲ್ಲಿ ಗುರು ಹಿರಿಯರು, ಜೊತೆಗೆ ನಮ್ಮ ಸಿನಿಮಾ ಒಂದು ಮಾ ನಿರ್ದೇಶಕರು, ನಿರ್ಮಾಪಕರು ಎಲ್ಲರೂ ಸೇರಿ ಅವರು ನಮಗೆ ಆಶೀರ್ವಾದ ಮಾಡಿದ್ರಿಂದ ನಾನು ಇಲ್ಲಿ ತನಕ ಕಲೆಯ ದೋಣಿಲಿ ಹುಟ್ಟಾಕ್ಕೊಂಡು ಬಂದಿದ್ದೀನಿ ನಾನು. ಈಗ ಒಬ್ಬ ಕಲಾವಿದ ಆಗಬೇಕು ಅಂತಂದರೆ ಅವ್ರು ಎಷ್ಟು ಜನ ಅದು ಹಿಂದೆ ಕಾರಣ ಇರ್ತಾರೆ. ಒಬ್ಬ ಉಮೇಶ ಆಗಬೇಕು ಅಂತಂದರೆ ಕರ್ನಾಟಕದಲ್ಲಿ ಎಲ್ಲರೂ ಸಹಿತ ನಮ್ಮ ಕಂದ ನಮ್ಮ ಕಂದ ಉಮೇಶ ಅಂತ ಪ್ರೀತಿ ಮಾಡಬೇಕಾದ್ರೆ ಆ ಕಂದನಿಗೆ ಎಷ್ಟು, ಅವನನ್ನು ಬೆಳೆಸೋದಕ್ಕೆ ಎಷ್ಟು ಜನ ಕಷ್ಟಪಟ್ಟಿದ್ದಾರೆ, ಅವ್ರನ್ನೆಲ್ಲ ನೆನೆಸ್ಕೋಬೇಕಲ್ವೇ? ಅದೇ ಕೃತಜ್ಞತೆ. ಯಾಕೆಂದರೆ ಎಲ್ಲರಿಂದ ನಾನಾಗಿದ್ರೆ ಹೋದ ನನ್ನಿಂದ ಏನಾಗಿಲ್ಲ, ನನ್ನಿಂದ ನಾ ಏನಾಗಿಲ್ಲ. ನನ್ನಿಂದ ಏನಪ್ಪ ಅಂತಂದರೆ ಏನೋ ನಿಮ್ಮನ್ನು ನಗಿಸೋಕೆ ಪ್ರಯತ್ನ ಮಾಡಿದ್ದೀನಿ ಅಷ್ಟೇ. ಅದಕ್ಕೆ ಒಬ್ಬೊಬ್ಬರನ್ನು ನಾವು ಈ ಒಂದು ಇದರಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ ನೆನೆಸ್ಕೋಬೇಕಾದ್ದು ನನ್ನ ಆದ್ಯ ಕರ್ತವ್ಯ. ನನಗೆ ಮೊದಲು ನೆನೆಸ್ಕೋಬೇಕು ಅಂತಂದರೆ ಬಣ್ಣ ಹಚ್ಚಿದವರು ಯಾರು? ಕೆ ಹಿರಣ್ಣಯ್ಯನವರು. ಕೆ ಹಿರಣ್ಣಯ್ಯನವರು ಅಂದರೆ ಮಾಸ್ಟರ್ ಹಿರಣ್ಣಯ್ಯನವರ ತಂದೆಯವರವರು. ಅವರು ನನ್ನ ಬಣ್ಣ ಹಚ್ಚಿದ್ರು. ನನಗೆ ಎಷ್ಟು ಸಂತೋಷ ಆಗತ್ತೆ ಅಂದರೆ, ಮಾಸ್ಟರ್ ಕೆ ಹಿರಣ್ಣಯ್ಯನವ್ರ ಜೊತೆ ಪಾತ್ರ ಮಾಡಿದೆ, ಮಾಸ್ಟರ್ ಹಿರಣ್ಣಯ್ಯನವ್ರ ಜೊತೆನೂ ಪಾತ್ರ ಮಾಡಿದೆ, ಮತ್ತು ಅವ್ರ ಮಗನ ಜೊತೆನೂ ಪಾತ್ರ ಮಾಡಿದೆ, ಮೂರು ತಲೆಮಾರು ಜೊತೆಲೂ ಪಾತ್ರ ಮಾಡಿದೆ. ಕಲಾವಿದ ಏನಾಗಬೇಕು ಮತ್ತು ಹೇಗೆ ಬರಬೇಕು ಅನ್ನೋದಕ್ಕೆ ಅವರು ಸಾಕಷ್ಟು ಪಾಠ ಮಾಡಿದ್ದಾರೆ. ಅಂದರೆ ಅವರು ನನಗೆ ಪಾತ್ರ ಕೊಟ್ಟಾಗ ನಾನು ಕಲಾವಿದ ಅನ್ನೋ ತಿಳ್ಕೊಳ್ಳೋ ಒಂದು ವಯಸ್ಸು ನಂದಲ್ಲ, ಯಾಕೆಂದರೆ ನಾಲ್ಕೈದು ವರ್ಷ ಇರಬಹುದು. ಅಲ್ಲಿಂದ ಹಾಗೆ ಕಷ್ಟಗಳು, ಯಾಕೆಂದರೆ ನಮ್ಮ ತಂದೆ ತಾಯಿಗಳೆಲ್ಲ ಬಡತನದಿಂದ ಬಂದವರು. ನಮ್ಮ ತಂದೆ ನಮ್ಮ ಅಣ್ಣಂದ್ರೆಲ್ಲ ಅವರು ಸಹಿತ ಕಲಾವಿದರಾಗಿದ್ದರಿಂದ ನಾವು ಸಹಿತ ಈ ಬಣ್ಣದ ಬದುಕಿಗೆ ಬರೋ ಆಯಿತು. ನಾನೇನು ಆಸೆಪಟ್ಟು ಬಂದದ್ದಲ್ಲ. ನಮ್ಮ ತಂದೆಯವರಿಗೆ ಬೇಕಾದಷ್ಟು ಮಕ್ಕಳಿದ್ರಲ್ಲ, ಬಡತನ, ಆದ್ದರಿಂದ ನಾಟಕ ಕಂಪ್ನಿ ಬಂದರೆ ಊಟ ಸಿಗತ್ತೆ, ಅಲ್ಲಿ ಜೊತೆಗೆ ಪಾತ್ರಗಳು ಸಿಗತ್ತೆ, ಒಳ್ಳೊಳ್ಳೆ ಪಾತ್ರಗಳು ಸಿಗತ್ತೆ ಅಂತ ನಮ್ಮ ತಂದೆಯವರು ನಾಟಕ ಕಂಪನಿಗೆ ಹಾಕಿದ್ರು. ನಮಗೆ ಆ ಹಿರಣ್ಣಯ್ಯನವ್ರನ್ನ ನಾವು ನೆನೆಸ್ಕೋಬೇಕು ಅಂತಂದರೆ ಭಾಳ ಇದು. ಯಾಕೆಂದರೆ ಯಾವತ್ತೂ ಅಷ್ಟೇ ಪ್ರಥಮ ಹೆಜ್ಜೆಯಲ್ಲಿ ನಮ್ಮನ್ನು ಯಾರು ಮುಂದೆ ತಂದರು, ಇದಕ್ಕೆ ಕಾರಣರು ಯಾರು ಅಂತ ಅವ್ರು ಬೇಕಲ್ವ. ಅವರ ನಂತರ ಮಾಸ್ಟರ್ ಹಿರಣ್ಣಯ್ಯನವರು ಸಹಿತ ಅವರು ಕಂಪ್ನಿಯಲ್ಲಿ ನಾನು ಸಾಕಷ್ಟು ಒಂದು ಅದೊಂಥರ ಗುರುಕುಲ ಇದ್ದಾಗೆ ಸಾಕಷ್ಟು ನಾನು ಅಲ್ಲಿ ಹಾರ್ಮೋನಿಯಂ ಕಲಿಯೋದಾಗಲಿ ಅಥವಾ ಪೇಂಟಿಂಗ್ ಕಲಿಯೋದಾಗಲಿ ಎಲ್ಲದಕ್ಕೂ ಸಹಿತ ಅವ್ರು ನನಗೆ ಅನುಕೂಲ ಮಾಡಿಕೊಟ್ರು. ನಮ್ಮ ಒಂಥರ ಹಿರಣ್ಣಯ್ಯನವರಾಗಲಿ ಅವ್ರ ಮಕ್ಕಳೇ ಆಗಲಿ ನಮ್ಮನ್ನು ಒಂಥರ ಒಂದು ಕುಟುಂಬದವ್ರ ಥರ ನೋಡ್ಕೊಂಬಿಟ್ರು ಭಾಳ ಚೆನ್ನಾಗಿ. ಅಂದರೆ ಅವ್ರನ್ನ ನಾವು ಈ ಸಮಯದಲ್ಲಿ ನೆನೆಸ್ಕೋಬೇಕು. ಯಾಕಂದರೆ ನಾನು ಕಲಾವಿದ ಆಗಿದ್ದು ಅವರ ಆಶೀರ್ವಾದದಿಂದ. ನಂತರ ಗುಬ್ಬಿ ವೀರಣ್ಣವರು, ಇದು ಮಾತ್ರ ಅದೊಂದು ಗುಬ್ಬಿ ವೀರಣ್ಣವರು ವಿಶ್ವವಿದ್ಯಾನಿಲಯ. ಅಲ್ಲಿ ನಮ್ಮ ರಾಜ್ಕುಮಾರ್ ಅವರು ಹೇಳ್ತಾಯಿದ್ರು, ಇಡೀ ಭಾರತಕ್ಕೆ ಗುಬ್ಬಿ ಕಂಪನಿ ಅಂತ ನಾಟಕ ಸಂಸ್ಥೆ ಇಲ್ಲವೇ ಇಲ್ಲ, ಅಂಥ ಒಳ್ಳೆಯ ಸಂಸ್ಥೆ. ಎಂತೆಂಥ ದೊಡ್ಡ ಕಲಾವಿದರಿದ್ದರು ಅಲ್ಲಿ. ಬಾಲಕೃಷ್ಣ ಅವರು, ನರಸಿಂಹರಾಜುಗಳು, ರಾಜ್ಕುಮಾರ್ ಅವರು, ಅವರ ತಂದೆಯವರು ಇದ್ದರಂತೆ. ಅವರ ತಂದೆಯವರು ಇದ್ದಾಗ ನಾನಿರಲಿಲ್ಲ. ಮತ್ತು ಅಚ್ಯುತರಾಯರು, ರಾಘವೇಂದ್ರಾಯರು, ಮತ್ತು ಸ್ವರ್ಣಮ್ಮನವರು, ಮತ್ತು ಲಲಿತ್, ಮತ್ತು ಮಾಲ್ತಮ್ಮನವರು, ಬಿ ಜಯಮ್ಮನವರು, ಈಶ್ವರಪ್ಪನವರು ಅಂದು ಹೇಳ್ತಾ ಹೋದರೆ ಪಟ್ಟಿ ಆದರೆ ದೊಡ್ಡ ದೊಡ್ಡ ಕಲಾವಿದರ ತಂಡವೇ ಅವರ ಕಂಪ್ನಿಲಿತ್ತು. ನಮಗೆ ಗುಬ್ಬಿ ವೀರಣ್ಣವ್ರನ್ನ ನಾವು ಇವತ್ತು ಯಾಕೆ ನೆನೆಸ್ಕೊಳ್ತೀವಿ ಅಂದರೆ, ನಮಗೆ ಬರೀ ಹೊಟ್ಟೆ ತುಂಬಿಸ್ಲಿಲ್ಲ, ನಮಗೆ ತಲೆ ತುಂಬಿಸಿದ್ರು. ಅಲ್ಲಿ ನಮಗೆ ಅಕ್ಷರಾಭ್ಯಾಸ ಮಾಡಿಸಿದ್ರು, ಜೊತೆಗೆ ಪಾತ್ರ ಹೇಳ್ಕೊಡ್ತಿದ್ರು. ನಮಗೆ ಒಟ್ಟಿನಲ್ಲಿ ಶಿಸ್ತು, ಕಲಾವಿದನಿಗೆ ಏನೇನು ಬೇಕೋ ಶಿಸ್ತು ಅದನ್ನೆಲ್ಲ ಅಲ್ಲಿ ಕಲಿಸಿದ್ರು. ನಮಗೊಂದು ಪುಣ್ಯ ಏನಪ್ಪ ಅಂತಂದರೆ ನೋಡಿ, ಗುಬ್ಬಿವೀರಣ್ಣವ್ರ ಜೊತೆ ಪಾತ್ರ ಮಾಡಿದ್ವಿ, ಅವ್ರ ಮಕ್ಕಳ ಜೊತೆ ಬಾಲ್ತಮ್ಮನವರು, ಸ್ವರ್ಣಮ್ಮನವರು, ಚನ್ನಬಸವಣ್ಣವ್ರು ಅವ್ರ ಜೊತೆಲೂ ಪಾತ್ರ ಮಾಡಿದ್ವಿ. ಆ ನಂತರ ಅವ್ರ ಮೊಮ್ಮಕ್ಕಳ ಜೊತೆಲೂ ಸಹಿತ ಪಾತ್ರ ಮಾಡಿದ್ವಿ. ನಮಗೆಂಥ ಒಂದು ಸುಯೋಗ ನೋಡಿ. ಇನ್ನು ಹೀಗೇ ಬಂತು ಅಂತಂದರೆ ಇನ್ನು ನಾವು ರಂಗಭೂಮಿಯ ಕಲಾವಿದರು ಚಿತ್ರರಂಗಕ್ಕೆ ಹೇಗೆ ಬಂದೆ ಮತ್ತು ಅದಕ್ಕೆ ಕಾರಣ ಯಾರು ಅಂತ ಅದನ್ನು ನಾನು ಹೇಳಲೇಬೇಕಲ್ವಾ. ಆಗಿನ ಕಾಲದಲ್ಲಿ ಅಂದರೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಪಂತಲೂರವರು ಮಕ್ಕಳ ರಾಜ್ಯ ಚಿತ್ರ ಒಂದು ತಯಾರು ಮಾಡ್ತಿದ್ರು. ಅಂದರೆ ಆ ಚಿತ್ರ ಮಾಡಬೇಕು ಅಂತ ಒಂದು ಒಂದು ಆಲೋಚನೆಯಲ್ಲಿದ್ದರು. ಆಗ ನಮಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಇಡೀ ಕರ್ನಾಟಕಕ್ಕೆ ಒಂದು ಶ್ರೇಷ್ಠ ನಿರ್ದೇಶಕರಾದ ಕಣಗಾಲ್ ಪುಟ್ಟಣ್ಣವರು ಅವರ ಹತ್ರ ಸಹಾಯಕ ನಿರ್ದೇಶಕರಾಗಿದ್ದರು.
ಅವರು ನನ್ನನ್ನು ರಂಗಭೂಮಿಯಿಂದ ಚಿತ್ರರಂಗಕ್ಕೆ ಕರ್ಕೊಂಡೋದ್ರು. ನನಗೆ ಪುಟ್ಟಣ್ಣವ್ರನ್ನ ಯಾಕೆ ನೆನೆಸ್ಕೋತೀನಿ ಅಂದರೆ, ಒಬ್ಬ ನಾಟಕದ ಕಲಾವಿದ ನಾನು. ಆವಾಗ ಎಷ್ಟು ಸಂಬಳ ನನಗೆ ಕಂಪ್ನಿಲಿ ಇಪ್ಪತ್ತು ರೂಪಾಯೋ ಇಪ್ಪತ್ತೈದು ರೂಪಾಯಿನೋ ಕೊಡ್ತಿದ್ರು. ನನ್ನನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ನನ್ನಲ್ಲಿ ಏನಿಲ್ಲ, ಹರಕುಲ್ ಶರ್ಟು, ಕಾಲಿಗೇನಿಲ್ಲ. ಯಾಕೆಂದರೆ ರಂಗಭೂಮಿಯಲ್ಲಿ ಅವರು ಕೊಡ್ತಿದ್ದ ಸಂಬಳ ನಮ್ಮ ತಂದೆ ತಾಯಿಗೆ ಕೊಟ್ಬಿಡ್ತಿದ್ವಿ ನಾವು. ಆದರೆ ಪುಟ್ಟಣ್ಣವರು ನನ್ನನ್ನು ಕರ್ಕೊಂಡು ಹೋಗ್ಬೇಕಾದ್ರೆ ಬಟ್ಟೆ ಇರಲಿಲ್ಲ. ನನಗೆ ಬೆಂಗಳೂರಿಗೆ ಕರ್ಕೊಂಬಂದು ಬಟ್ಟೆ ಗಿಟ್ಟೆ ಕೊಡಿಸಿ, ಕಾಲಿಗೆ ಚಪ್ಪಲಿ ಕೊಡಿಸಿ, ಹೊಟ್ಟೆ ತುಂಬ ಚೆನ್ನಾಗಿ ತಿನ್ನಿಸಿ ಆಮೇಲೆ ಮದ್ರಾಸಿಗೆ ಕರ್ಕೊಂಡೋದ್ರು. ಮದ್ರಾಸಿಗೆ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಪಂತುಲು ಅವ್ರ ಹತ್ರ ಪರಿಚಯ ಮಾಡಿಸಿದ್ರು. ಪರಿಚಯ ಮಾಡಿಸಿದ್ಮೇಲೆ ಅವರು ಸಹ ಪಂತುಲೂರವರು ಇನ್ನೂ ಸ್ವಲ್ಪ ಸುಂದರವಾಗಿರಬೇಕಾಗಿತ್ತು ಅಂತ ಕಾಣುತ್ತೆ ಅವರ ದೃಷ್ಟಿಲಿ. ಆದರೂ ಅಂತ ಪರವಾಗಿಲ್ಲ ಒಪ್ಕೊಂಡ್ರು ಒಪ್ಕೊಂಡ್ರು. ಸ್ವಲ್ಪ ಸಣ್ಣಗಿದ್ದೆ ನಾನು ಸಣ್ಣಗಿದ್ದೆ ನಾನು ಅದಕ್ಕೆ ಆವಾಗ ಅವರು ಪಂತಲೂರವರು ನೋಡಿ, ಅವರು ಸಹಿತ ಬಿ ಆರ್ ಪಂತಲೂರವರು ಪೀರ್ ಸಾಹೇಬ್ರ ಕಂಪ್ನಿಯಲ್ಲೆಲ್ಲ ಇದ್ದರು. ಆಮೇಲೆ ಪೈಲ್ವಾನ್ ಅಣ್ಣಯ್ಯಪ್ಪನವ್ರ ಕಂಪ್ನಿಯಲ್ಲೆಲ್ಲ ಇದ್ದರು. ಅವರೂ ಸಹ ರಂಗಭೂಮಿಯಿಂದಲೇ ಚಿತ್ರರಂಗಕ್ಕೆ ಹೋದವರು. ಆದ್ದರಿಂದ ಅವ್ರು ನನ್ನ ನೋಡಿ, ಪುಟ್ಟಣ್ಣ ಒಂದು ತಿಂಗಳು ಈ ಉಮೇಶನ್ಗೆ ಅದೇನೇನು ತಿಂತಾನೋ ತಿನ್ನಿಸ್ಬಿಡಪ್ಪ. ಯಾಕೆ ಅಂತಂದರೆ ನಾಟಕ ಕಂಪ್ನಿಯಲ್ಲಿ ಬರೀ ಬರೀ ಆ ತಿಳಿ ಸಾರು ಅನ್ನ ತಿಂದು ಪಾಪ ಎಷ್ಟು ಪಾಪ ಬಾಯಿ ಚಪ್ಪಲ ಇರುತ್ತೋ ಏನೋ ಗೊತ್ತಿಲ್ಲ, ಅದಕ್ಕೋಸ್ಕರ ಅವನು ಚೆನ್ನಾಗಿ ತಿನ್ನಿಸು, ಚೆನ್ನಾಗಾಗಲಿ ಅಂತಂದ್ಬಿಟ್ಟು ಒಂದು ತಿಂಗಳು ಬರೀ ನನಗೆ ಚೆನ್ನಾಗಿ ಒಳ್ಳೆ ಬಟ್ಟೆ ಕೊಡಿಸಿ ಬರೀ ತಿನ್ನೋಕ್ಕೆ ಇದು ಮಾಡಿದ್ರು. ಪುಟ್ಟಣ್ಣನವರು ಸಹಿತ ಅದಕ್ಕೆಲ್ಲ ನನ್ನನ್ನು ಒಳ್ಳೆ ತಮ್ಮನ ಥರ ನೋಡಿಕೊಂಡ್ರು. ಪಂತಲೂರು ಕಂಪ್ನಿಯಲ್ಲಿ ನಮಗೇನು ತಿಂಡಿಗೆ ಊಟಕ್ಕೆ ಯಾವುದಕ್ಕೂ ಬರ ಇಲ್ಲ ಬರ ಇಲ್ಲ. ನನಗೇನೋ ಒಂದು ಸ್ವರ್ಗ ಸಿಕ್ಕಿದಾಗ ಆಗೋಯ್ತು. ಯಾಕೆಂತಂದರೆ ನಾಟಕ ಕಂಪ್ನಿಲಿದ್ದರೆ ಬೆಳಗ್ಗೆ ತಿಂಡಿ ಏನಪ್ಪ ಯೋಚನೆ ಏನಪ್ಪ ಅಂತ ಯೋಚನೆ ಇರ್ತಿತ್ತು. ಇಲ್ಲೇನಿಲ್ಲ, ತಿಂಡಿಗೆ ಊಟಕ್ಕೆ ಯಾವುದಕ್ಕೂ ಕೊರತೆ ಇಲ್ಲ, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಆಮೇಲೆ ಈ ರಂಗಭೂಮಿ ನಟನೆಗೂ ಮತ್ತು ಚಿತ್ರರಂಗದ ನಟನೆಗೂ ಬಹಳ ವ್ಯತ್ಯಾಸ ಇದೆ. ಒಂದು ಆ ತಾಂತ್ರಿಕ ದೃಷ್ಟಿಯಿಂದ, ಟೆಕ್ನಿಕಲ್ ದೃಷ್ಟಿಯಿಂದ ಬಹಳ ವ್ಯತ್ಯಾಸ ಇದೆ. ಇಲ್ಲಿ ರಂಗಭೂಮಿಯಲ್ಲಾದರೆ ನಾವೆಲ್ಲ ತಿಂಗಳಾನುಗಟ್ಟಲೆ ನಾಟಕ ಅಭ್ಯಾಸ ಮಾಡಿರ್ತೀವಿ, ಅಲ್ಲ ಹೋಗ್ಬಿಟ್ಟು ಒಟ್ಟೊಟ್ಟಿಗೆ ಒಟ್ಟಿಗೆ ಮಾತಾಡ್ಬಿಡ್ತೀವಿ, ಒಟ್ಟೊಟ್ಟಿಗೆ ಹಾಡ್ಬಿಡ್ತೀವಿ. ಅದೇ ಸಿನಿಮಾದಲ್ಲಿ ಹಾಗಲ್ಲ, ಇಲ್ಲೇ ಇದೆ ಒಂದು ದೃಶ್ಯ, ಅದರಲ್ಲಿ ಎಷ್ಟು ಶಾರ್ಟ್ಸ್ಗಳು ಬರುತ್ತೆ, ಅದರಲ್ಲಿ ಏನು ಮುಖಭಾವನೆ, ಕಲಾವಿದರಿಗೆ ಇರಬೇಕಾದ್ದು ಮುಖ್ಯ ಮುಖಭಾವನೆ.
ಮತ್ತು ಒಂದು ವಿಚಾರ ಹೇಳಬೇಕು ಅಂತಂದರೆ, ಇದಕ್ಕೆ ಮೊದಲು ಹೇಳಬೇಕು ಅಂತಂದರೆ, ಆಗಿನ ಕಲಾವಿದರಿಗೆ ಏಕ್ದಮ್ ಬಣ್ಣ ಹಚ್ತಿರ್ಲಿಲ್ಲ. ಅನೇಕ ಒಂದು ಅವನಿಗೆ ಕಲಾವಿದನಾಗೋದಕ್ಕೆ ಅರ್ಹತೆಗಳು ಏನೇನಿದೆ ಅದನ್ನೆಲ್ಲ ನೋಡೋರು. ಕಂಠ ಚೆನ್ನಾಗಿರಬೇಕು, ಭಾಷೆ ಶುದ್ಧವಾಗಿರಬೇಕು, ನೋಡೋಕ್ಕೂ ಸ್ವಲ್ಪ ಚೆನ್ನಾಗಿರಬೇಕು, ಮತ್ತು ಮುಖದ ಭಾವನೆ, ಯಾವುದೇ ಯಾವುದೇ ಒಂದು ಪಾತ್ರ ಕೊಟ್ಟರು ಆಯಾ ಪಾತ್ರಕ್ಕೆ ತಕ್ಕಂತೆ ಮುಖದ ಭಾವನೆ ಇರಬೇಕಲ್ಲ, ಅದನ್ನೆಲ್ಲ ಇರಬೇಕು, ಎಲ್ಲ ಅರ್ಹತೆಗಳೆಲ್ಲ ಇರಬೇಕು. ಮತ್ತು ಕ್ಯಾಮ್ರಾಗೆ ನಮ್ಮ ಫೇಸು ಸೂಟ್ ಆಗಬೇಕು. ಇಷ್ಟೆಲ್ಲ ಒಂದು ಇದಿತ್ತು. ಹಾಗಾಗಿ ಮೊದಲು ನನ್ನನ್ನು ಮೇಕಪ್ ಟೆಸ್ಟ್ ಮಾಡಿಸಿ ಚೆನ್ನಾಗಿ ತರಬೇತಿ ಕೊಡಿಸಿದ್ರು. ನಮ್ಮ ಪುಟ್ಟಣ್ಣವರು ನಿಜವಾಗ್ಲೂ ಅವ್ರನ್ನ ಮರಿಬಾರ್ದು. ಕಣಗಾಲ್ ಪುಟ್ಟಣ್ಣನವರು ಅವರು ಪಾಪ ಅವರು ಸ್ವರ್ಗದಲ್ಲಿದ್ದಾರೆ. ಇವತ್ತು ನಾನು ಊಟ ಮಾಡ್ತಿರ್ಬೇಕಾದ್ರೆ ಅವರೇ ಕಾರಣ. ಯಾಕೆಂದರೆ ನಾನು ಚಿತ್ರರಂಗ ಏನು ಅಂದರೆ ಗೊತ್ತಿಲ್ಲ, ನಾಟಕದಲ್ಲಿದ್ದವನು ನಾನು. ಅವರು ನನ್ನ ಕರ್ಕೊಂಡು ಹೋಗಿ ತರಬೇತಿ ಕೊಟ್ಟು ಆ ಪಾತ್ರ ಎದು ಏ ನೀವು ನೋಡಿರಬಹುದು, ಮಕ್ಕಳ ರಾಜ್ಯ ಆ ಚಿತ್ರ ಎಂಥ ದೊಡ್ಡ ಪಾತ್ರ. ಅದು ಸಾಧ್ಯವೇ? ನಮ್ಮ ಕೈಲಿ ಮಾಡೋಕ್ಕೆ ಸಾಧ್ಯವೇ? ನಮ್ಮ ಕೈಲಿ ಸಾಧ್ಯವೇ? ಅದನ್ನು ಸಾಧ್ಯ ಮಾಡಿಸಿದ್ರು ಪಂತಲೂರವರು, ಪುಟ್ಟಣ್ಣವರು, ಎಂ ವಿ ರಾಜಮ್ಮನವರು. ಹೀಗೆ ಅವರು ನನ್ನ ಪಾತ್ರ ಎಲ್ಲ ಅಭ್ಯಾಸ ಮಾಡಿಸಿ ಎಲ್ಲ ಮಾಡಿಸಿ ಆದಮೇಲೆ ಚಿತ್ರನೂ ಬಿಡುಗಡೆ ಆಯಿತು, ಯಶಸ್ಸು ಆಯಿತು. ಯಶಸ್ಸು ಆಯಿತು ಅಂತಂದಮೇಲೆ <laughs> ಅಪಾರ್ಥ ಮಾಡ್ಕೋಬೇಡಿ, ಒಂದು ಟೀ ಕುಡೀರಿ, ಒಂದು ಸಣ್ಣ ಬ್ರೇಕ್ ಕೊಡ್ತೀನಿ.